ಡಾಕ್ಟರ್ ಹೆಂಡತಿಯ ಕಥೆ ಮುಗಿಸಿದ ಡಾಕ್ಟರ್ ಗಂಡ. ಬರೋಬ್ಬರಿ ಆರು ತಿಂಗಳ ಬಳಿಕ ಸತ್ಯ ಬಹಿರಂಗ. ಆಕೆಯು ಚಂದುಳ ಚೆಲುವೆ, ಆತನು ಸುರಸುಂದರಾಂಗ. ದೃಷ್ಟಿಯಾಗುವಂತಹ ಜೋಡಿ ಇವರದ್ದು. ಅದಕ್ಕಿಂತ ಹೆಚ್ಚಾಗಿ ಇಬ್ಬರು ಖ್ಯಾತ ವೈದ್ಯರು. ಇಷ್ಟೆಲ್ಲ ಇದ್ರೂ ಸ್ವತಃ ಗಂಡನೇ ಹೆಂಡತಿಯನ್ನ ಬಾರದ ಲೋಕಕ್ಕೆ ಕಳುಹಿಸಿದ್ದಾನೆ. ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಜೋಡಿಯ ಹೆಸರು ಡಾಕ್ಟರ್ ಕೃತಿಕಾ ರೆಡ್ಡಿ ಮತ್ತು ಡಾಕ್ಟರ್ ಮಹೇಂದ್ರ ರೆಡ್ಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇನಲ್ಲಿ ಇಷ್ಟಪಟ್ಟು ಮನೆಯವರನ್ನ ಒಪ್ಪಿಸಿ ಸಂತೋಷದಿಂದ ಹಸೆಮನೆ ಏರಿದ್ರು. ಹನ್ನೊಂದು ತಿಂಗಳ ಕಾಲ ಖುಷಿ ಖುಷಿಯಾಗಿಯೇ ಇದ್ರು.
ಎರಡು ಹೃದಯಗಳು ಮಾತನಾಡುತ್ತಿವೆ ಕಣ್ಣ ಸನ್ನೆಯಲೆ ಏನೇನೋ.
ಬಳಿಕ ಘೋರ ದುರಂತವೇ ನಡೆದು ಹೋಗಿತ್ತು. ಈ ಘಟನೆ ನಡೆದು ಆರು ತಿಂಗಳಾಗಿತ್ತು. ಕೊಲೆ ಮಾಡಿರುವ ಸತ್ಯ ಈಗ ಬಹಿರಂಗವಾಗಿದೆ. ಮುದ್ದಾದ ಹೆಂಡತಿಯನ್ನ ಯಾರಿಗೂ ಅನುಮಾನ ಬಾರದಂತೆ ಕೊಂದಿದ್ದ ಸತ್ಯವನ್ನ ಪೊಲೀಸರು ಜಾಲಾಡಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚರ್ಮರೋಗ ತಜ್ಞೆಯಾಗಿ ಕೃತಿಕಾ ಕೆಲಸ ಮಾಡ್ತಿದ್ರೆ, ಡಾಕ್ಟರ್ ಮಹೇಂದ್ರ ರೆಡ್ಡಿ ಅದೇ ಆಸ್ಪತ್ರೆಯಲ್ಲಿ ಜನರಲ್ ಸರ್ಜನ್ ಆಗಿದ್ದ. ವೈದ್ಯರಾಗಿದ್ದರೂ ಕೃತಿಕಾಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಇತ್ತಂತೆ. ಇದೇ ಕಾರಣಕ್ಕೆ ಮಹೇಂದ್ರ ಕೊಲೆ ಮಾಡಿದ್ದಾನೆ ಅಂತ ಗೊತ್ತಾಗಿದೆ. ಶುಗರ್ ಸಮಸ್ಯೆ, ಅಜೀರ್ಣತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಾಡ್ತಾ ಇತ್ತಂತೆ. ಇದನ್ನ ಮುಚ್ಚಿಟ್ಟು ಮದುವೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿತ್ತು. ಬಳಿಕ ನಿತ್ಯ ವಾಂತಿ ಮಾಡ್ತಿದ್ದಂತೆ. ಆರೋಗ್ಯ ಸಮಸ್ಯೆಯಿಂದ ತವರು ಮನೆಗೆ ಕೃತಿಕಾ ತೆರಳಿದ್ರು. ಅಲ್ಲಿಗೆ ತೆರಳಿ ಆಕೆಗೆ ಐವಿ ಇಂಜೆಕ್ಷನ್ ನೀಡಿ ಮೂರ್ಛೆ ತಪ್ಪುವ ಹಾಗೆ ಮಾಡಿದ್ದಾನೆ ಪತಿರಾಯ. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಆಸ್ಪತ್ರೆಗೆ ಕರೆದೊಯ್ದಾಗ ಸಾವನ್ನಪ್ಪಿರುವ ಸುದ್ದಿ ಸಿಕ್ಕಿದೆ. ಯುಡಿಆರ್ ಕೇಸ್ ಆಗಿತ್ತು. ಆಗ ಯಾರಿಗೂ ಅನುಮಾನ ಬಂದಿಲ್ಲ. ಪೊಲೀಸರು ಕೃತಿಕಾ ತಂದೆಯಿಂದ ದೂರು ಪಡೆದು ತನಿಖೆಯನ್ನ ಆರಂಭಿಸಿದ್ರು. ಆಕೆಯ ದೇಹದ ಸ್ಯಾಂಪಲ್ ಅನ್ನ ಎಫ್ಎಸ್ಎಲ್ಗೆ ಕಳುಹಿಸಿದಾಗಲೇ ಸತ್ಯ ಗೊತ್ತಾಗಿದೆ.
ಅನೆಸ್ತೇಷಿಯಾ ಅಂಶ ಕಂಡುಬಂದಿದೆ. ಇಷ್ಟವಿಲ್ಲದ ಹೆಂಡತಿಯನ್ನ ಮುಗಿಸಿ ಮಣಿಪಾಲ ಸೇರಿದ್ದ ಮಹೇಂದ್ರ ರೆಡ್ಡಿಯನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಒಟ್ನಲ್ಲಿ ಓರ್ವ ವೈದ್ಯನಾಗಿದ್ದು ಹೆಂಡತಿಯನ್ನೇ ಕೊಂದ ಗಂಡನ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ.